ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಪ್ರೀತಿಯ ಬಸವರಾಜ್, karyon organic, Davanagere. ಇಲ್ಲಿ ನಾವಿವತ್ತು ಚನ್ನರಾಯಪಟ್ಟಣದ ಹತ್ರ Bargur gate, Bargur hand post ಹತ್ರ ಒಂದು ಶುಂಠಿ ಪ್ಲಾಟ್ಗೆ ಮೊದಲಿನಿಂದನೂ ಕೆರಾನ್ ಪ್ರಾಡಕ್ಟನ್ನು ಕೊಡ್ತಾ ಇದ್ದೀವಿ. ಆ ರೈತರು ನಮ್ಮ ಜೊತೆ ಇದ್ದಾರೆ. ಶುಂಠಿಗೆ ತಮ್ಮದೇ ಆದಂಥ ಶುಂಠಿಗೆ ನಮ್ಮ ಕೆರಾನ್ ಪ್ರಾಡಕ್ಟನ್ನು ಮೂರ್ನಾಲ್ಕು ತಿಂಗಳಿಂದನೂ ಬಳಸ್ತಾ ಇದ್ದಾರೆ. ಅವ್ರದ್ದು ಅಭಿಪ್ರಾಯ ಏನಿದೆ, ರಿಸಲ್ಟ್ ಯಾವ ಥರ ಬಂದಿದೆ, ಕೆರಾನ್ ಪ್ರಾಡಕ್ಟ್ ಯಾವ ರೀತಿ ಅವರಿಗೆ ಉಪಯೋಗ ಆಗಿದೆ ಅನ್ನೋದನ್ನು ಅವ್ರ ಅವ್ರ ಮುಖಾಂತರನೇ ಕೇಳಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀವಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇದು ಯಾವ ಊರು?
ಇದು ದೊಡ್ಡಮತ್ಕೆಟ್ಟ.
ಎಷ್ಟು ಎಕರೆ ಇದೆ ಸರ್ ಪ್ಲಾಟ್ ನಿಮ್ಮದು?
ನಮ್ಮದು ಮೂರುವರೆ ಎಕರೆ ಇದೆ.
ಸ್ವಲ್ಪ ಜೋರ ಮಾತು.
ಮೂರುವರೆ ಎಕರೆ ಇದೆ.
ಮೂರುವರೆ ಎಕರೆ ಇದೆಯಾ? ಶುಂಠಿ ನೀವು ಈ ಕೆರಾನ್ ಪ್ರಾಡಕ್ಟನ್ನು ಬಳಸಬೇಕು ಅಂತ ಯಾಕೆ ಅನ್ಸಿತ್ತು ಸರ್ ನಿಮಗೆ?
ಒಂದು ಇಯರಿಂದ ನೋಡ್ತಾ ಇದ್ದೆ ಇದನ್ನ ಫೇಸ್ಬುಕ್ಕು ಅಲ್ಲಿ ಇಲ್ಲಿ.
ಹ್ಞೂ
ಆಮೇಲೆ ಒಂದು ನಂಬಿಕೆ ಮೇಲೆ ಕರ್ಸ್ಕೊಂಡು ನಿಮ್ಮ ಫೇಸ್ಬುಕ್ಕಲ್ಲಿ ನಂಬರ್ ಮಾಡಿ.
ಈಗ ನೀವು ಫೇಸ್ಬುಕ್ ಒಳಗೆ ನಂಬರ್ ತಗೊಂಡ್ರಿ ಅಂತ ಹೇಳಿದ್ರಿ, ಯಾವ ನಂಬಿಕೆ ಮೇಲೆ ನಿಮಗೆ ಗ್ಯಾರಂಟಿ ಕೇಳ್ತಾರಲ್ಲ ಸರ್ ಯಾರು? ನೀವು ಯಾವ ಥರ ಗ್ಯಾರಂಟಿ ಇದ್ರೊಳಗೆ?
ಕೆಲವು ವಿಡಿಯೋಗಳು ನೋಡಿದ್ನಲ್ಲ, ಅದೊಂದು ನಂಬಿಕೆ ಮೇಲೆ ನೋಡೋಣ, ಒಂದು ಟ್ರೈ ಮಾಡೋಣ ಅಂತ.
ಹಾಂ ಸರ್. ಹ್ಞೂ
ಆರ್ಗಾನಿಕ್ ಅಲ್ವಾ, ಒಂದ್ಸಲ ಯೂಸ್ ಮಾಡಿದ್ದೆ ಬೇರೆ ಕಂಪ್ನಿನ ಒಂದು ಟೂ ತ್ರೀ ಇಯರ್ಸ್ ಹಿಂದೆ.
ಹ್ಞೂ ಹಾಂ
ಈಗ ಹೊಸದಲ್ವಾ ಇದೆಲ್ಲ ನೋಡ್ರು ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ವಿಡಿಯೋಸ್ ಹಾಕಾರಲ್ಲ, ಇದೊಂದು ಟ್ರೈ ಮಾಡೋಣ ಒಂದು ಡ್ರಂಚಿಂಗ್ ಕೊಟ್ಟು ಅಂತ ಟ್ರೈ ಮಾಡಿದ್ವಿ.
ಹ್ಞೂ ಈಗ ಎಷ್ಟು ಬಾರಿ ಇದಕ್ಕೆ ಡ್ರಂಚ್ ಕೊಟ್ಟಿದ್ದೀರಿ, ಎಷ್ಟು ಬಾರಿ ಸ್ಪ್ರೇ ಮಾಡಿದ್ದೀರಿ?
ಒಂದ್ ಬಾರಿ ಡ್ರಂಚಿಂಗ್ ಮಾಡಿದ್ದೀವಿ, ಎರಡು ಸ್ಪ್ರೇ ಕೊಟ್ಟಿದ್ದೀವಿ.
ಹ್ಞೂ ಸ್ಪ್ರೇದೊಳಗೆ ಏನೇನು ಬಳಸಿದ್ದೀರಿ?
ಸ್ಪ್ರೇ ಒಳಗೆ ರ್ಯಾಪಿಡಾನು, ಒನಿಟಾನು, ಬಾಸು
ಒನಿಟಾನು, ಬಾಸ್ ಬಾಸ್ ಡ್ರಂಚಿಂಗು ರೆಗ್ಯುಲರ್ ಎಷ್ಟು ದಿನಕ್ಕೆ ಒಂದ್ಸಲ ಮಾಡ್ತೀರಿ?
ರೆಗ್ಯುಲರು ಒಂದು.
ತಿಂಗಳಿಗೆ ಒಂದ್ಸಲ ಮಾಡಿದ್ದೀರಿ. ಎರಡು ಮೂರು ಆಗಿದೆ, ಎರಡು ಮೂರು ಆಗಿದೆ.
ಹಾ, ಹಾಗೆ
ಶುಂಠಿ ಹೇಗಿದೆ ಸರ್? ಈಗ ಬೇರೆ ಇಲ್ಲಿ ಪಕ್ಕದಲ್ಲೇ ಒಂದು ಶುಂಠಿ ಪ್ಲಾಟ್ ಇದೆ ನಿಮಗೆ, ಆ ಪ್ಲಾಟ್ಗೂ ಈ ಪ್ಲಾಟ್ಗೂ ಏನ್ ಡಿಫ್ರೆನ್ಸ್ ಅನಿಸ್ತಾ ಇದೆ ನಿಮಗೆ?
ಹೌದು. ಇಲ್ಲ, ಇದು ತುಂಬಾ ಚೆನ್ನಾಗ್ ಬಂದಿದೆ ನಮ್ದು.
ಹ್ಮ್
ಈಗ ಇಂಗ್ಲಿಷ್ ಮೆಡಿಸಿನ್ಗಿಂತ ಇದು ಚೆನ್ನಾಗ್ ಕಾಣ್ತಾ ಇದೆ ಪ್ಲಾಟ್, ನಮ್ಗೆ ಏನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್ ಮರಿಗಳು ಕೌಂಟಿಂಗ್ ಸರ್?
ಮಿನಿಮಮ್ ಅಂದ್ರೆ ಒಂದ್ ಇಪ್ಪತ್ತರಿಂದ ಮೂವತ್ತು ರೀಚ್ ಆಗಿರ್ಬೋದು ಅನ್ಕೊಂಡಿದ್ವಿ.
ಎಷ್ಟು ದಿನದ ಶುಂಠಿ ಇದು?
ಮೂರ್ ತಿಂಗಳು ಇಪ್ಪತ್ತು ದಿವಸ.
ಮೂರು ತಿಂಗಳು ಇಪ್ಪತ್ತು ದಿನ.
ಹಾ,
ಮರಿ ಕೌಂಟ್ ಮಾಡು.
ಮರಿಗಳು ನೋಡ್ರಿ, ಇದು ಒಂದು ಗಡ್ಡೆದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಟೋಟಲ್ ಒಂದು ಗಡ್ಡೆ ಒಳಗೆ ಏನೈತಲ್ಲ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಎವರೇಜ್ ಒಳಗೆ ಬಂದಿದ್ದಾವೆ. ಪ್ರತಿ ಬೆಡ್ಡಲ್ಲೂ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಇದೇ ಥರ ಮರಿಗಳು ಸಿಸ್ಟಮ್ ಏನೈತಲ್ಲ ಡೆವಲಪ್ಮೆಂಟ್ ಆಗಿದೆ ಇಲ್ಲಿ. ಸರ್, ಇದ್ರ ಬಗ್ಗೆ ನಿಮಗೆ ಖುಷಿ ಇದೆ ಮಾಡಿರೋದ್ರ ಬಗ್ಗೆ?
ಖುಷಿ ಇದೆ. ಹೌದು ಹೌದು, ಖುಷಿ ಇದೆ.
ಆರಾಮಾಗಿ ಎಲ್ಲ ರೈತರು ಇದನ್ನ ಬಳಸಬಹುದು.
ಬಳಸ್ಬೋದು ಬಳಸ್ಬೋದು, ಏನ್ ತೊಂದ್ರೆ ಇಲ್ಲ.
ಹ್ಮ್ ಧನ್ಯವಾದಗಳು.